ಶುಭವಾಗಿ ಯಾತೋತ ಶೀಘ್ರಾತಿ ಶೀಘ್ರವಾಗಿ ಮದುವೆ ಆಗ್ಬೇಕು.
ಶೀಘ್ರ ಶೀಘ್ರತಿ ಶೀಘ್ರ.
ಹೌದು, ಆದಷ್ಟು ಬೇಗ. ಏ
ಹೂ, ನಾನೇ ಇರ್ಬಿಡಿ ಇರ್ಬಿಡಿ.
ಹಾ,
ಸುಮೂರ್ತಿ ಸಾವಧಾನ, ಸುಲಗ್ನ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ ಆಶೀರ್ವಾದ ಮಾಡಿ. ಎಲ್ಲೇ ನೀವೆಲ್ಲೇ ಕೈ ಎತ್ತಿ ಕೈ ಎತ್ತಿ.
ಶುಭವಾಗಲಿ, ನೂರು ಕಾಲ ಚೆನ್ನಾಗಿ
ಹಾ, ಇದು ಇನ್ನು
ಒಳ್ಳೆಯದ.
ಪಂಕ್ತಿಯಲ್ಲಿ ಕೊಳ್ಳಿರಿಸಿ ತಾಂತಳುವುದಾಕ್ಷಣಾದಿ ಪಂಕ್ತಿಯಲ್ಲಿ ಕೊಳ್ಳಿರಿಸಿ ತಾಂತಳುವುದಾಕ್ಷಣದಿ ಸಂತಸದಿ ಹಲಸರನು ನಗುದ ಶಾಂತಿಯು ಶ್ರೀಗಂಧ ಮೌದರಿಸಿ ಪೂಜಿದನು ಎಂತವೋ ಬಳಿಕ ಗುರುಮೂಪನೊಡನೆ.
ಎಲ್ಲಿ
ಏ
ಎಂತ ತಿರ್ಸಿ ಬಿಸಾಡ್ದ್ಯಪ್ಪ, ಎಂತದ್ದು?
ಎಲ್ಲ ಎಲ್ಲ ವ್ಯವಸ್ಥೆ ಮಾಡ್ತದೆ.
ಎಲ್ಲವಾಯ್ತು ಅಂತಾದ್ರೆ ಮೊದಲಾಗಿ ಈಗ ಊಟ.
ಪಂಕ್ತಿಯಲ್ಲಿ ಕುಳ್ಳಿಸ್ಬೇಕು.
ಎಲ್ಲರೂ ಕುಳಿ.
ಎಲ್ಲ ಕೂತ್ಕೊಳ್ಳಿ. ಪಂಕ್ತಿ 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 ಕೂತ್ಕೊಳ್ಳಿ.
ಏ
ನೀವು ಹೇಳಿ ಹೇಳಿ ನೀವು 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 ಆಚೆ ಬೇಗ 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 ಬೇಗ. ಹಾಂ, ಸರಿ ಆಯ್ತಲ್ಲ? ಹಾಂ, ಏಯ್, ನಿನ್ನ ಗಂಡ ಎಲ್ಲಿ?
ಏನಾಯ್ತು? ಅಲ್ಲಿದ್ದಾರೆ.
ಮತ್ತೆ ನೀ ಎಲ್ಲ ಕೂತ್ಕೊಳ್ತೀಯ? ಹೇಳ ನೀನು. ಹಾಂ, ನೀ ಹೇಳಿ ಮಾರ, ನೀವು ಆಚೆ ಬರ್ರಿ. ಮದುಮಕ್ಕಳು ಒಟ್ಟು ಕೂತ್ಕೊಳ್ಬೇಕು, ಇವ್ರು ಆಚೆ ಎಂತ ಹೇಳಬಾರ್ದ ಕೇಳಿದ್ರೆ?
ಅಂತ ಹೇಳ್ಬಾರ್ದಾ?
ಹಾಂ, ಸರಿ ಆಯ್ತು. ಈಗ ಗಂಡ ಹೆಂಡತಿ ಹೇಳೋದು. ನೀ ಅಲ್ಲ ಮಾರ್ರೆ, ನೀವು ಹುಡುಗನ ಅಪ್ಪ ಅಲ್ವಾ?
ಮೊದಲಿನ ತರವೇ ಆಯ್ತಲ್ಲ. ಹಾ, ಅಂದ್ರೆ ಎಲ್ಲಿ ಹೋಗ್ಬೇಕು?
ಇಲ್ಲೇ ಕೂತ್ರಿ ನೀವು. ಹೇಳಬೇಡ.
ಹಾ
ನೀ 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 ಹೇಳ್ಬೇಡ, ನೀ ನೀ ಕೂತು ನೀವು ಹೇಳು. ಸರಿ, ನೀ ಸರಿ ಆಯ್ತು.
ಹಾ,
ಏಯ್, ಮದುಮಗಲ್ವ ನೀನು?
ಹೌದು.
ತಲೆ ಸರಿ ಇಲ್ವಾ? ಇಲ್ಲಿ ಭಾಷೆ ಇಲ್ಲ ಮಾರ್ರೆ ನಿನಗೆ. ಹೆಣ್ಣೆಲ್ಲ ಬಿಟ್ಟಿಯಾ ಹೆಂಡತಿಯನ್ನ? ನೀ ಯಾಕೆ ಬಂದೆ ಮತ್ತೆ? ನಿಂಗೆ ಯಾರು ಸಿಕ್ಕೊಂಡಿದ್ದಾರ? ಹಾಂ, ಹೇಳ. ಓಯ್, ನನ್ನ ಹೆಂಡತಿ ಕೂತ್ಕೊಳ್ಳಿ ಮಾರ್ರೆ, ನೀವತ್ತೆ ಹಳೆಯಲ್ಲಿ ಕೂತ್ಕೊಳ್ಳಿ.
ಓಯ್,
ಹೇಳ.
ಎಷ್ಟು ಬದಲಾವಣೆ ನಿಮ್ದು.
ಕೂತ್ಕೊಳ್ಳಿ. ಹಾಂ, ಆಯ್ತಲ್ಲ ಆಯ್ತಲ್ಲ, ಸರಿ ಸರಿ ಆಯ್ತು.
ಒಂದು ಪ್ರಮಾಣ ಸರಿ ಆಯ್ತು ನೋಡು.
ಈಗ ಅಯ್ಯಪ್ಪ, ಹಾಂ,
ತೂತ
ಬರ್ಸಿ ಮಾರ್ರೆ, ಎಂತ ತೂತ?
ಹೌದಾ?
ಅಲ್ಲ, ಯಾ ಬಡ್ಸುದೆ ಬಡ್ಸುದು ಯಾರು ಕೇಳಿ?
ಯಾರು ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು, ಬಡಿಸುವನು ನೀನೇ.
ನಾನೇ ಬಡ್ಸುದ?
ನಾ ಮತ್ತೆ ಯಾರು ಕರ್ಕೊಂಡು ಬರ್ಲಿಲ್ಲ, ಎಲ್ಲದಕ್ಕೂ ನೀನೇ,
ಆಚಾರ ಆಯ್ತು ಮಾರ್ರೆ ಇದೀಗ.
ಸರ್ವಕ್ಕೂ.
ನಾನೇ ಕಾರಣವಾ?
ಆ ಸರ್ವಕ್ಕೂ ನೀನೇ ಕಾರಣ ಅಲ್ಲ, ನೀನೇ.
ಸರ್ವೇ ಸರ್ವೇರಿಗೂ ನಾನೇ ಕಾರಣ.
ಏ ಮೊದಲಾಗಿ ಬಾಳೆ ಎಲೆ ಬರ್ಲಿ.
ಬಾಳೆ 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 ಬಾಳೆ.
ಹೌದು.
ನನಗೆ ನೆನಪೇ ಇಲ್ಲ ಮರ್ರ, ಯಾವ ತಿಳಿದ್ರು ಅಡ್ಡಿಲ್ಲ, ಭೂತಕ್ಕೊಂದು ಇಡ್ಲೇಬೇಕು. ರಾಘವೇಂದ್ರ ಸರಿ ಇಲ್ಲ. ಹಾ, ಅವ್ರಿಗೆ ಮುಂಚೆ.
ಏ
ಹಾ, ಎಂತಾಯ್ತು? ಹೊರದೋಯ್ತಾ?
ಹ್ಮ್.
ಏ
ಅದು ಹದಿನೈದು ಮತ್ತೆ ನಾನು ತಾಯಿನ ಮರ ಅದನ್ನೇ ಹರ್ಕೊಟ್ಟೆ ಮತ್ತೆ
ಆ ಬುದ್ಧಿವಂತ. ಏ ನೀರ್ ತಗೋಬಾ ತಂದ್ಯಾ?
ಒಂದು ಆಯ್ತು ಆಯ್ತು.
ಆ ಏ ಬಾಳೆಯನ್ನ ತೊಳಿಯ.
ನೀರು ಹಾಕ್ದೆ. ಹಾ ಹಾ ಹಾ.
ಏ, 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 ಏ. ಎಂತ ಮಾಡ್ತಿದ್ಯಾ?
ನೀರು ಹಾಕಿ ಕೇಳಿದ್ರ ಹಾಕ್ದೆ ಅಂದೆ, ಬಾಳೆ ತುಳಿ ಅಂದ್ರಲ್ಲ,
ಹ ತುಳಿ ಅಲ್ವಾ, ಬಾಳೆಯನ್ನ ತೊಳೆ ಅಂತ ಹೇಳಿದ್ದು.
ಒಳೆ ನಂಗೆ ತುಳಿ ಅಂದಾಗಾಯ್ತು.
ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹೆಣಿಗೆಗಳ, ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹೆಣಿಗೆಗಳು, ತುಪ್ಪಗಳ ಗುಣಗಳನ್ನು ಒಪ್ಪದಿಂದೊಬ್ಬೊಬ್ಬ ತಪ್ಪದೆ ತಿನ್ನುತ್ತಲೇ ಚಪ್ಪರಿಸಿ ನಾಲಿಗೆಯ ನಲಿಯುತ್ತಿರಲು.
ಏ ದೂತ, ಎಲ್ಲ ಬಾಳೆ ತೊಳೆದಾಯ್ತಾ?
ಓ ಹೌದಾ?
ತಲೆಗುಪ್ಪು.
ತಲೆಗೂ
ಏ ಏ, ಎಲ್ಲ ಎಲ್ಲ ಏ,
ತಲೆಗೂ ತಲೆಗೆ ಉಪ್ಪು ಅಂದ್ರಲ್ಲ,
ಬಾಳೆಯ ತಲೆಗೆ ಉಪ್ಪು.
ಬಾಳೆ ತಲೆಗೆ ಹೇಳಿದ್ರಿ ನೀವು, ತಲೆಗೆ ಉಪ್ಪು ಅಂದ್ರೆ ನನಗೆ ಗೊತ್ತುಂಟ? ತಲೆಗುಪ್ಪ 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 ಉಪ್ಪ ಹಾ ಹಾ ಮಾಡ ಅಕ್ಕಿ ಉಪ್ಪ ಗೊತ್ತಿ ನಾವು ಹಿಡಿತೀರಿ ಉಪ್ಪು ನಿಮಗೆ.
ಉಪ್ಪಾಯ್ತಾ? ಏ ಬೆನ್ನಿಗೆ ಉಪ್ಪಿನಕಾಯಿ.
ಬೆನ್ನಿಗೆ ಉಪ್ಪಿನಕಾಯ
ಏ ಏ, ಏ. ಯಾವ್ದಾ?
ಬೆನ್ನಿಗೆ ಉಪ್ಪಿನಕಾಯಿ ಅಂದ್ರಲ್ಲ,
ಉಪ್ಪಿನ ಬೆನ್ನಿಗೆ ಉಪ್ಪಿನಕಾಯಿ.
ಉಪ್ಪಿನ ಬೆನ್ನಿಗೆ ಅಂತ ಹೇಳಿದ್ರು, ಬೆನ್ನಿಗೆ ಉಪ್ಪಿನಕಾಯಿ ಅಂದ್ರೆ ಅವ್ರು ಬೆನ್ನಿಗೆ ಹಾಕಿದ್ ಉರಿತಂತೆ ಅಂತ ಉಪ್ಪಿನಕಾಯಿ ತಾಳೆ ಅಂತದ ಇದು ಎಂತದು ಒಂದು ಇರ್ಲಿ.
ಅದೇ. ಏ ಹಪ್ಪಳ ಸಂಡಿಗೆ
ತನ್ನಿ ಮರ ಹಪ್ಪಳ ಇಲ್ಲ ಇನ್ನಿರಿ ಮರ ನೀವು ಮೊದಲು ಬಳಕಂತೆ ನನಗೇನು ಗಲಭೆ ಕಾಣ್ತಾರೆ. ಈಗ ಹಪ್ಪಳ ಹಪ್ಪಳ ಆಯ್ತಾ?
ಹಪ್ಪಳ ಬರ್ಲಿ.
ಈಗ ಅನ್ನ
ಅನ್ನ ಅನ್ನ ಅನ್ನ.
ಅನ್ನ ಅನ್ನ ಹ್ಞೂ ಹ್ಞೂ
ಬೆಂದಿತ್ತನ?
ಹ್ಞೂ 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 ಹಂಗ ಅನ್ನ ಅನ್ನ ಹಂಗ ಹ್ಞೂ ಒಂದು ಬಾಳೆ ಬಿಟ್ಟೆ ಬರ. ಈಗ
ಏ ಇಲ್ಲ, ಹಾಕ್ಲಿಲ್ಲ.
ಊದ್ಕೆ ಹಾಕಿಲ್ಲ ಮರ. ದೊಂದಿ
ಸಾರು.
Sir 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 hi, ಅಡುಗೆ ಮಾಡಿದ್ದು ಯಾರು ಮಾರ್ರ?
ರವಿ ಭಟ್ರ.
ಅಲ್ಲಿ ಉಪ್ಪೇ ಹಾಕಿಲ್ಲ, ಉಪ್ಪೇ ಹಾಕಿಲ್ಲ,
ಹಾ? ಅಯ್ಯೋ, ಉಪ್ಪಾಗ್ಲಿಲ್ವಾ?
ಉಪ್ಪಾಗಲೇ ಇಲ್ಲ.
ಹಾಗಿದ್ರೆ ಉಪ್ಪಾಕಿ.
ಎಂತ ರಗಳೆ ಮಾರ.
ಸರಿ ತಿರುಗ್ಸ.
ಹ್ಮ್
ಯಾವ್ದ ಹೌದಾ?
ಎಂತ ಮಾರ, ಛೇ, ಉಪ್ಪೇ ಆಗುದಿಲ್ಲಲ್ಲ ಮರ, ಎಂತ ಕತೆ ಇದು?
ಯಾವ್ದು ಹಾಕಿದೆ ಏನು?
ಛೇ,
ಹ? ಕಡಿಮೆ ಆಯ್ತಾನ?
ಕೈಗೆ ಹಾಕಳ, ಕೈಗೆ ಹಾಕಳ.
ಆ ಓಹ್, ನಾ ಕೈಗೆ ಹಾಕಿಲ್ಲಲ್ಲ, ಏನ್ ದೇವ್ರೆ?
ನಾನು ನೋಡ್ಲಿಲ್ಲಲ್ಲ.
ಹೌದು, ನೀವು ನೋಡ್ಲ,
ವಜ್ಜಾಯ್ತಿ.
ಎಂತಾಯ್ತಾ?
ಉಪ್ಪು ಹೆಚ್ಚಾಯ್ತು.
ನೀರು ಹಾಕು. ಎಂತ?
ಚಪ್ಪಿ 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 ಚಪ್ಪಿ. ಚಪ್ಪಿ. ಹೋಯ್, ಉಪ್ಪು ಆಗುದಿಲ್ಲ ಮರ, ಉಪ್ಪೇ ಆಗುದಿಲ್ಲ. ಸರಿ, ಅಲ್ಲಿ ನೋಡಿ, ಅಲ್ಲ ಅಲ್ಲಿ ನೋಡಿ, ಅಲ್ಲಿ ನೋಡಿ. ಆಹಾ, ಎಂತ ಉಪ್ಪರ!
ಏ, ಅದು ಹಂಚ್ಕೊಂಡೆ.
ಸಮಸ್ಯೆ ಅಲ್ಲ, ಎಣ್ಣೆ ಅಲ್ಲ, ಎಣ್ಣೆ ಅಲ್ಲ, ಅದಕ್ಕೆ ತಿರ್ಸ ತಿರ್ಸ ತಿರ್ಸ್ಲಿಕ್ಕೆ ಹೋಳಿಲ್ಲ, ಹಾರು ಮರ ಇದೆ ಒಬ್ಬ. ಸಾರ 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 ಎಂತ?
ಆ ನಿಲ್ಸೆ. ಎಣ್ಣೆ ಎಣ್ಣೆ
ಇವತ್ತು ಎಣ್ಣೆ ಕಂಡ್ರೆ ಬಡ್ದು ಬಿಡುವೆ.
ಅಲ್ಲ,
ಅಲ್ಲ, ಅಂಗಡಿ ಬಾಗಿಲು ಹಾಕಿ ಆಯ್ತಲ್ಲ.
ತೆಂಗಿನ ಎಣ್ಣೆ ಅನ್ನಕ್ಕೆ.
ಅದು ಮೊದಲೇ ಎಣ್ಣೆ ತೆಂಗಿನ ಎಣ್ಣೆ ಹಾಕಿ ಅನ್ನ ಮಾಡುದು ನಾವು. ಅದು ಅನ್ನ ಮಾಡುವಾಗಲೇ. ಹಾ
ಏ, ಬೇಗ ಬೇಗ ಒಂದಾದ್ಮೇಲೆ ಒಂದು ಬರ್ಲಿ. ಸಾರು, ಉಪ್ಪು, ಉಪ್ಪಿನಕಾಯಿ, ಮೂರೆಲೆ.
ಇದೆಂತ ಕತೆ ನೋಡಿ.
ಅಯ್ಯಪ್ಪ,
ಒಡೆಯ,
ಆಯಾಸ ಆಯ್ತು.
ಇವ್ರು ಮನುಷ್ಯರಯ್ಯ?
ಯಾಕ?
ನಂಗೆ ಅನುಮಾನ.
ಏನು?
ಏನ್ ತಿಂದ್ರು ಮಾರ್ರೆ, ಏನ್ ತಿಂದ್ರು?
ಹಾ
ಎಷ್ಟು ಭಕ್ಷ್ಯಗಳುಂಟು ಎಲ್ಲ ತಂದು ಬಡಿಸಿದೆ, ಎಲ್ಲ ತಿಂದ್ರು.
ಹಾ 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 ಹ್ಮ್ ಹಾ ಹಾ
ಮತ್ತು ಒಬ್ಬ ಹಾಕ್ತಾ ಇದ್ದಾರೆ, ಸಾಕಾಗಿಲ್ಲ ಅಂತೇಳಿ ಉಗ್ರಾಣಕ್ಕೆ ಹೋಗಿ ನೋಡ್ತೆ, ಹಸಿ ಅಕ್ಕಿ ಇತ್ತು, ತರಕಾರಿ ಇತ್ತು, ತಂದು ತಂದು ಹಾಕಿದೆ.
ಹಾ
ಗುಳುಮ್ ಗುಳುಮ್ ನುಂಗಿದ್ರು. ಮತ್ತೆ ಒಬ್ಬ ಹಾಕಿದ್ರೆ ಅನ್ನ ಅಂತೇಳಿ, ಏನುಂಟು ಅನ್ನ ನೋಡ್ತೆ, ಎರಡು ಹೆಗ್ಗಣ ಮಾಡ್ತಿತ್ತು, ಹೆಗ್ಗಣ ಹೊಳಕೆ ಒಂದೇ ತಂದು ಹಾಕಿದೆ, ಗುಳುಮ್ಮ ನುಂಗ್ದೆ ಇವ ನಿಮ್ಮ ಅಳಿಯ.
ಹಾ ಇಲ್ವಾ? ಹಾ ಹೆಗ್ಗಣ ಹಾ ಯಾರು? ಲಕ್ಷಣ
ಎಂತ ಅಂತ ಅನ್ಸ್ಕೊಂಡೆ, ಗುಳು ಹೆಗ್ಗುಳು ಹೆಗ್ಗಣ ಗುಳುಮ್ ನುಂಗ್ದಪ್ಪ ಅಂತ.
ನೀವೊಂದು ಬೀಳಲಿಲ್ಲ ಪುಣ್ಯಾತ್ಮ.
ಯಾ ದೇವ್ರೆ, ಒಡೆಯ, ಮದುವೆ ಅಂತ ಆಯ್ತು.
ಏ ದೂತ, ಏನೇ ಆಗಲಿ ವ್ಯವಸ್ಥಿತವಾಗಿ ಮದುವೆ ಆಯಿತು.
ಹೌದೌದು,
ಊಟ ಉಪಚಾರ ವ್ಯವಸ್ಥೆ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಿದ್ದು ಸಂತೋಷದಿಂದ ಹೋಗಿದ್ದಾರೆ.
ಅಲ್ಲಿದಲ್ಲಿಗಾಯ್ತು.
ಏಯ್, ಮದುವೆಯಲ್ಲಿ ಓಡಾಡಿ ಬಹಳ ಆಯಾಸ ಆಗಿದೆ ನನಗೆ.
ವಾ, ನಿಮಗೆ ಇಡೀ ಓಡಾಟ ಮಾಡೋದಲ್ಲ.
ಹೌದು, ಒಂದು ನಾಲ್ಕು ದಿವಸ ನಂಗೆ ವಿಶ್ರಾಂತಿ ಬೇಕು.
ಹಾಂ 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 ಅಟ್ಲ ನಾಲ್ಕು ದಿವ್ಸಕ್ಕೆ ಎಷ್ಟು ಬೇಕಾ ಅಷ್ಟು ತಂದು ಇಟ್ಟಿದ್ದೆಲ್ಲ.
ಮಧ್ಯದಲ್ಲಿ ನಾನು ಎಬ್ಬಿಸಬಾರ್ದು. ಹಾಂ ಸರಿ,
ಮನೆಯಿಂದ ಹೊರಗೆ ಬರೋದೇ ಬೇಡ ನೀವು.
ನಾಲ್ಕು ದಿವಸ ಮಧ್ಯ ಮಧ್ಯದಲ್ಲಿ
ಇಲ್ಲ ಇಲ್ಲ, ಈಗ ಮಧ್ಯೆ ಬಸುದೇ ಇಲ್ಲ ನಾನು, ನೀವು ಮಧ್ಯದಲ್ಲೇ ಇರಿ.
ಜಾಗ್ರತೆ, ನಿನ್ನ ಕೆಲಸ ಮುಗಿಲಿಲ್ಲ.
ಇಲ್ಲ ಮತ್ತೆ
ಇದಿಷ್ಟು ಸ್ವಚ್ಛ ಮಾಡುವ ಹೊಣೆಗಾರಿಕೆಯೂ ನಿನ್ನದ್ದೇ.
ಅಂದಯ್ಯ
ಮತ್ತೆ ಯಾರು?
ಅಲ್ಲ ಮಾರ್ರ, ನಮ್ಮ ಗ್ರಾಚಾರ ಮಾರ ಓಡಾಟ ಮಾಡಿದ್ ನಾನು ಮಾರ್ರ, ಆಯಾಸ ಆತವ್ರಿಗಂತೆ.
ಹ್ಮ್ ಹೌದಲ್ಲ ಮಾರ್ರೆ, ಹೌದು ಮಾರ್ರೆ,
ಹೋಯ್, ಎಂತ ಗ್ರಾಚಾರ ಮಾರ್ರ.
ಎಂತ ಮಾರ್ರೆ ಇದು, ಹೌದು ಮಾರ್ರೆ.
ಹೌದು ಮಾರ, ಓ ಹಣ ಹಣ ಮನೆ ತಗೊಂಡು ಹೋಗ್ಬೇಡ ಅವ್ರಿಗೆ ಕೂಡ. ಓಯ್, ತೆಗಿಬೇಕಲ್ಲ ಮಾರ್ರ ಈಗ.
ಹಾಂ, ಅಲ್ಲ ಎಲೆ ಎಲ್ಲ ತೆಗಿ
ಎಲ್ಲಿ ತೆಗಿ ನಮ್ಮ ಹಣೆ ಬರ ನೋಡಿ, ನಾವೇ ಬಳಸ್ಕೊಂಡು ನಾವೇ ಇದು ಬೇಕಾ ಮಾರ್ರ?
ಇಲ್ಲಿತ್ತು ಮಾರ್ರೆ.
ಓ, ಬೂಟ್ ಕಿತ್ತರೆ ಹಾಗೆ ಉಂಟು ಮಾರ್ರೆ.
ಹ್ಞೂ ಹ್ಞೂ
ದೇವರೇ, ಬೂಟು ತಿನ್ನಲೇ ಇಲ್ಲ. ಹಾಂ ಓಯ್, ಗೋಮಯ ಹಾಕ್ಬೇಕಲ್ಲ ಮಾರ್ರೆ, ಅದೇ ಹಾಕ್ಬೇಕು, ಮತ್ತೆ ಅದು ಹಾಕ್ಬೇಕು.
ಹ್ಞೂ ಕಾಣಿ ಯಾವ್ದು ಹಾಕ್ತೀರಿ ಅಂದ್ರೆ
ಗೋಮಯ ಎಲ್ಲಿತ್ತೀಗ?
ಅದೇ ಇದ್ರೆ ಅದೇ ಹಾಕಿ.
ಗೋಮಯ ಏನು ಇಟ್ಟಿದ್ನಪ್ಪ ಅವಾಗ?
ಇಲ್ಲಿ ಅಲ್ಲಿ
ಹೌದು, ಇಲ್ಲಿತ್ತಲ್ಲ ರಾಶಿ. ಓಯ್, ಗೋಮಯ ಹೌದಾ ಮಾರ್ರೆ? ಇದು ಕೆಟ್ಟ ವಾಸನೆ, ಕೆಟ್ಟ ವಾಸನೆ ಬರ್ತಾ ಉಂಟು.
ಎಂತದು ಹಾಗಾಯ್ತು?
ಗೋಮಯ ಗೋಮಯವೇ, ಇದು ಹಳ್ಳಿ ದನದ ಸಗಣಿ ಅಲ್ಲ, ಈ ಪೇಟೆ ದನ ಇಲ್ವಾ, ದೊಡ್ಡ ಜಾತಿ, ವಾ ಅದು ಕಸಕಡ್ಡಿ ತಿನ್ನುವುದಲ್ವ ಮಾರ್ರೆ, ಜಾತಿ ವಾಸನೆ.
ಹಾಂ, ಮತ್ತೆ ಹಾಂ, ಹೌದೌದು. ಹ್ಞೂ, ಅಲ್ಲ
ಏನೇ ಇರಲಿ, ಹುಷಾರಾಗಿಲ್ಲ, ಗೋಮಯ ಅಲ್ವಾ? ಹಾಕೋ.
ಇತ್ತಲಾಗಜಪುರದಿ ಕೌರವೇಶ್ವರ ದಿಬ್ಬಣವನೊಳಗೂಡಿಗಳು ಮನನೆ ತರಲು.
ಮಗನೇ ಲಕ್ಷ್ಮಣ ಕುಮಾರ, ಸೃಷ್ಟಿ ಮುಹೂರ್ತಕ್ಕೆ ಬೇಡ, ದಶಮಿ ಮುಹೂರ್ತಕ್ಕೆ ಬನ್ನಿ ಎನ್ನುವುದಾಗಿ ಅವರೇ ವರ್ತಮಾನವನ್ನು ಕಳಿಸಿದ್ದಾರೆ. ಅದೇ ಪ್ರಕಾರವಾಗಿ ಬಂದಿದ್ದೇವೆ. ಮದುವೆ ಮನೆಯಲ್ಲಿ ಯಾರೂ ಕಾಣ್ತಾ ಇಲ್ಲ. ಎಲ್ಲಿದ್ದಾರೆ?
ಎಲ್ಲಿದ್ದಾರೆ?
ಎಲ್ಲಿದ್ದಾರೆ? ಹೋಯ್ ಹೋಯ್, ನಮಸ್ಕಾರ.
ಹೇಳ ಹೇಳ ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟೆಲ್ಲ ನುಂಗವು, ಬೆಟ್ಟ ಎಣ್ಣೆ ಬಿಸ್ತಿರಿಲ್ಲ.
ಹೇಳಿ ಹೇಳಿ. ಅದಲ್ಲ, ಹ. ಏ ಮದುವೆಗಾಗಿ ದಿಬ್ಬಣವನ್ನು ಸಹಿತವಾಗಿ ಬಂದಿದ್ದೇವೆ.
ಯಾರ ಮನೆ ನೀವು?
ನಾನು ಕೌರವೇಶ್ವರ.
ಅಲ್ಲ, ನಿಮ್ಗೊಂದು ಏನು ಮದುವೆ ರಾ ಚಟ ಮಾರ.
ಏ
ಮೊನ್ನೆ ಮೊನ್ನೆ ಮದುವೆ ಆಗಿದೆ, ಮದುವೆ ಮಾಡ್ಕೊಂಡು ಹೋಗಿದ್ದೀರಿ, ಮತ್ತೆ ಮದುವೆಯ
ಯಾರು?
ಯಾವುದ ಮೊನ್ನೆ?
ನಾವು ಬರ್ತಾ ಇರುವುದೇ ಇವತ್ತೆ.
ಎಂತ ಬರ್ತೀರಿ ಇವತ್ತೆ?
ಹಾ, ಬರ್ಲಿಲ್ಲ.
ಷಷ್ಠಿ ಮತ್ತು ಬರಲ್ಲ ನೀನ? ನೀ ಹೆಗ್ ನೀ ಹೆಗ್ಗಣದಿಂದ ಒಂದು ಹೆಗ್ಗಣ, ನೀನೇ ಗುಳುಮನ ನಾವು.
ಯಾರು? ಎಷ್ಟೊತ್ತಿಗೆ?
ನಮಗ ಆ ವಿಚಾರವೇ ಗೊತ್ತಿಲ್ಲ. ಈಗ ಮದುವೆಗಾಗಿ ಬಂದದ್ದು ನಾವು.
ಅಂದ್ರೆ ನಿಮ್ಮನ್ನು ಹೇಳಿದ್ದೇನೆ ಯಾರಾದ್ರೂ ಬಂದಾಗಿದ್ರೆ ಷಷ್ಠಿ ಮೂರ್ತಿ ಬರೋದು ಬೇಡ.
ಹೌದು, ದಶಮಿ ಮುಹೂರ್ತಕ್ಕೆ ಬನ್ನಿ ಅಂತ ನೀವೆಲ್ಲರೂ ಹೇಳಿದ್ದು.
ನಾ ಹೇಳಿದ್ನ, ನಾ ಬಂದು ಹೇಳಿದ್ನ.
ಹಾ, ಅದೇ ಪ್ರಕಾರವಾಗಿ ನಾವು ಬಂದಿದ್ದೇವೆ.
ಆಯ್ತು, ನಾವು ಕರಿತೇವೆ, ವಿಶ್ರಾಂತಿ ಪಡೆಯ.
ಹಾ, ಬೇಗ ಸಿದ್ಧತೆ ಆಗ್ಬೇಕು.
ಒಡೆಯ ಬನ್ನಿ ಬನ್ನಿ ಬಂಬಲ್ಲಿ, ಕಂಬಿಟ್ಟು ಬಂಬಲ್ಲಿ ಬಾ, ಓ ಓ ಬಾ ಬಾ. ನಾ ನಾಲ್ಕು ದಿವಸಕ್ಕೆ ಇಟ್ಟಿದ್ದೆ, ನೀವು ಎರಡು ದಿವಸಕ್ಕೆ ಮುಗಿಸ್ರೆ ಹಾಗೆ ಪೂರ್ತಿ. ದಿಬ್ಬಳ ಬಂದಿದೆ, ಕೌರವ ಮತ್ತೆ ಬಂದಿದ್ದ,
ಹಾ,
ಈಗ ಹಿಡಿದು ಆಯ್ತು ಪೂರ್ತಿ.
ಯಾರು?
ಹೌದು ನೋಡಿಯ, ನಮ್ಮ ಮೊನ್ನೆ ಮದುವೆ ಮಾಡಿ ಕೊಟ್ಟಿದ್ದೇವ, ಇವತ್ತು ಮತ್ತೆ ಬಂದಿದ್ದಾರೆ.
ಏ ಹೌದು. ಹಾ, ಏನಂತೆ?
ವಿಷಯ ಏನು ಕೇಳಿದ್ರೆ, ಷಷ್ಠಿ ಮುಹೂರ್ತಕ್ಕೆ ಬರುವುದು ಬೇಡ ಅಂತ ಹೇಳಿದ್ದೆ ನೀವೇ, ನಾನೇ ಬಂದು ಹೇಳಿ ಹೋಗಿದ್ದಂತೆ.
ಹಾ ಹಾ, ಹೋಗಿ ಹೇಳದೇನೋ?
ಇಲ್ಲ, ನಾ ಇಲ್ಲೇ ಇದ್ದಲ್ಲ ಅವತ್ತು.
ಹೌದು.
ದಶಮಿ ಬನ್ನಿ ಅಂತ ಹೇಳಿದ್ ನೀವು, ಈಗ ಬಂದಿದ್ದೇವೆ, ಮದುವೆ ಮಾಡಿಕೊಂಡು ಹೇಳ್ತಾ ಇದ್ದಾರೆ.
ಏ, ಏನೋ ಹೆಚ್ಚು ಕಡಿಮೆ ಆಗಿದೆ.
ಹ್ಮ್ ಅವ್ರ ಕರೆಯುವ.
ಆಮೇಲೆ ಹೋದ ನೋಡು.
ಫಲ ಫಲ ಬಲು ಸಂತೋಷವಾಯಿತು,
ಸುಮ್ಮನೆ
ಬಾಯ್,
ಏನ ಹೇಳಲಿ ಎನ್ನಣ್ಣ.
ನಿಮ್ ಭಾಗವತಿಗೆ ಬೇಡ ಮರ, ಸುಮ್ಮನಿರಿ ನೀವು.
ಅಣ್ಣ, ಇದು ಮದುವೆಗೆ ಬರ್ಲಿಕ್ಕಾಗಲಿಲ್ಲ, ಹೇಗೆ ಒಳ್ಳೆ ರೀತಿಯಲ್ಲೆಲ್ಲ ಮುಗೀತಾ?
ನೋಡು,
ಹಾ,
ಹಾಂ,
ಯಾವ ವಿಚಾರವೂ ಬೇಡ.
ಅದು ಬೇಡ.
ನೇರವಾಗಿ ಒಂದು ವಿಚಾರ ಕೇಳ್ತೇನೆ ನಿನಗೆ, ಸ್ಪಷ್ಟವಾಗಿ ಹೇಳಬೇಕು.
ನೇರವಾಗಿ ಹೌದು.
ಹಾ
ಮೊನ್ನೆ ಷಷ್ಠಿಯ ಮುಹೂರ್ತಕ್ಕೆ ನನ್ನ ಮಗಳನ್ನ ಲಕ್ಷ್ಮಣನಿಗೆ ಕೊಟ್ಟು ಮದುವೆ ಮಾಡಿದ್ದೇನೆ.
ಹಾ,
ಹಾಂ
ಮತ್ತೆ ಇವತ್ತು ದಶಮಿಯ ಮುಹೂರ್ತಕ್ಕೆ ನೀವು ಷಷ್ಠಿಗೆ ಬರುವುದು ಬೇಡ, ದಶಮಿಗೆ ಬನ್ನಿ ಅಂತ ಹೇಳಿದ್ದೀರಿ ಎನ್ನುವ ಕಾರಣಕ್ಕೆ ಮತ್ತೆ ದಿಬ್ಬಣ ಸಮೇತವಾಗಿ ಬಂದಿದ್ದಾರೆ.
ಅದು ನಾನೇ ಹೋಗಿ ಹೇಳಿದ್ದಂತೆ, ಷಷ್ಠಿ ಬರೋದು ಬೇಡ ಅಂತ ಹೇಳಿ.
ಹಾಂ, ಹೌದಾ?
ಹೌದು, ಎಂತ ಕಥೆ ಇದು?
ಮತ್ತೆ ದಿಬ್ಬಣ ಸಮೇತವಾಗಿ ಬಂದಿದ್ದಾರೆ. ಕೊಡುವುದಕ್ಕೆ ಮಗಳಿಲ್ಲ, ಎಂತ ಮಾಡುದು?
ಕೊಟ್ಟು ಕಳ್ಸ.
ಕೊಟ್ಟು ಕಡ್ದು ಇದ್ದು ಒಂದು ಮಾಡೋದು ಕೊಟ್ಟಾಯ್ತು ಅವ್ರು.
ಹಾಂ,
ನಂದು ಕೊಡುವ ಅಂದ್ರೆ ಸಣ್ಣದಷ್ಟೇ ಇನ್ನು.
ಅವ್ರು ಕೇಳ್ತಾ ಇದ್ದಾರೆ ಅಂತ ಆದರೆ ಕೊಟ್ಟು ಕಳ್ಸ.
ಎಲ್ಲಿಂದ ಕೊಟ್ಲಾ?
ಅದಲ್ಲ ಅಣ್ಣ, ಕೊಟ್ಟು ಕಳ್ಸ.
ಹಾ,
ಹಾ, ಇದ್ದಿದ್ರಲ್ಲೇ ಕೊಡಿ ಅಂತ.
ಹಾ,
ಅಂದ್ರೆ ಅವ ಬಂದ ಉದ್ದೇಶ ನನ್ನ ಮರ್ಯಾದೆ ತೆಗುವುದಕ್ಕೆ.
ಹಳೆ ಪ್ರಕರಣ, ಹಳೆ ಪ್ರಕರಣ ಬಹುಶಃ ಸುಭದ್ರ ಕಲ್ಯಾಣದ್ದು.
ಅನುಮಾನವೇ ಇಲ್ಲ. ಹಾ, ಹೌದೌದು.
ಬಿಡುವ ಮಾತುಂಟೇನ?
ಹಾಕ ಅವ್ರಿಗೆ. ಹಾ, ಬನ್ನಿ ಬನ್ನಿ.
ಬನ್ನಿ ಮದುವೆ.
ನಿಮಗೆಲ್ಲ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಆಗಿದೆ ಅಲ್ಲ?
ಮುಹೂರ್ತ ಹತ್ರ ಬರ್ತಾ ಉಂಟಾ?
ಶೀಘ್ರಾತಿ ಶೀಘ್ರವಾಗಿ.
ಮುಹೂರ್ತ.
ಆಶ್ಚರ್ಯ ನೋಡಿ, ಆ ರೀತಿ ನೀವು ಹೊಡಿತಾ ಇದ್ರು ಅವ್ರು ಹೇಳುದು ಕೇಳಿದ್ರ, ಗುರುಗಳೇ ಹೊಡಿಬೇಡಿ ನನ್ ತಪ್ಪಿಲ್ಲ, ಬಾವ ನನ್ ತಪ್ಪಿಲ್ಲ ಅಂತ ಕೌರವ ಹೇಳ್ತಾ ಇದ್ದಾನೆ.
ಏ ಹ ಏನು ಏ ಏನೋ ಒಂದು ಹೆಚ್ಚು ಕಡಿಮೆ ಆಯ್ತು.
ಹ್ಞೂ ಹೌದಣ್ಣ, ಮತ್ತೆಂಥದ್ದು ಅಲ್ಲ,
ನನಗೆ ಯಾಕೋ ಮೊನ್ನೆ
ಏನು?
ಆಗಿದ್ದ ಕತೆ ಮತ್ತೆಂಥದ್ದು ಅಲ್ಲ.
ಹಾ
ಈಗ ಅವ ಹೇಳಿದ ಹಾಗೆ ಸುಭದ್ರಾ ಕಲ್ಯಾಣದ ಪ್ರಸಂಗ
ಹಾ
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 ಅಂಥದ್ದೊಂದು ಸಂದರ್ಭವನ್ನು ನೋಡಿ ಮರ್ಯಾದೆ ತೆಗಿಬೇಕು ಅಂತ ಲೆಕ್ಕ ಹಾಕಿದ್ದು.
ಹಾ ಕೌರವ ಹಾಗೆ ಮಾಡಿದ್ದಲ್ಲ ಆಗಿದ್ರೆ ಹಾಗೆ ಪ್ರಕರಣ ಎಂತ ಇದು?
ಕೌರವ ಹಾಗೆ ಮಾಡಿದ್ದ ಅಲ್ಲವೇ ಅಲ್ಲ. ಪ್ರಕರಣ ಈಗ ಬಂದವ ನಿಜವಾದ ಕೌರವ,
ಏ
ಮೊನ್ನೆ ಬಂದವರು
ಮಾಯಾ ಕೌರವ.
ಆ ಮಾಯಾ ಕೌರವರಿಗೆ ಇದ್ದೊಬ್ಬಳ ಮಗಳನ್ನ ಕೊಟ್ಬಿಟ್ರಲ್ಲ ನೀವು.
ಎಂತ ಕೆಲಸ ಆಗೋಯ್ತ, ಎಂತ ಹ
ಇಲ್ಲಪ್ಪ, ನಿನ್ನ ಮಗಳಾದ ಕನಕಾಂಗಿಯನ್ನ ಸುಭದ್ರೆಯ ಮಗನಾದಂತಹ ಅಭಿಮನ್ಯುವಿಗೆ ಕೊಟ್ಟು ಸರಿಯಾದ ಮುಹೂರ್ತದಲ್ಲಿ ಮದುವೆ ಮಾಡಿದ್ದೇನೆ ಅಣ್ಣ.
ಹ
ಏ ಮಾಯ ಎಲ್ಲ ಮಾಡಿದ್ದಾರಾಗಿದ್ರೆ
ಘಟೋತ್ಕಚ
ಮಗಳು ನಿಮ್ಮದ, ಮದುವೆ ಮಾಡಿಸಿದ್ದವರು.
ಹಾಗಿದ್ರೆ ನನಗಿನ್ನು ಎಂತ ಕೆಲಸವೂ ಇಲ್ಲ.
ಉಂಟಣ್ಣ, ಎರಡೂ ಕೈ ಎತ್ತಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು.
ಏನು ಮುಚ್ಚಬಾಯ್. ಮಗಳೇ ಯಾರದ್ದ?
ನಿನ್ನ ನಿನ್ನ ಮಗಳು
ಮದುವೆ ಮಾಡಿಸಬೇಕಾದವ ಯಾರಾಗಿತ್ತು?
ನೀನು ಮಾಡಿಸ್ಬೇಕಿತ್ತು, ನಾನು ಮಾಡಿಸಿದ್ದೇನೆ.
ಈಗ ಮಾಡಿಸಿದವರು ಯಾರು? ಈಗ ನನಗಿರುವ ಕೆಲಸ ಅಷ್ಟು ಮಾಡಿದವನಿಗೆ ಇಷ್ಟು ಮಾಡ್ಲಿಕ್ಕೆ ಆಗುದಿಲ್ವಾ?
ಆಶೀರ್ವಾದ ಮಾಡೋದು
ಕಾಲ್ ಕಾಲ್ ಜಾಗ್ರತೆ, ಕಾಲ್ ಜಾಗ್ರತೆ.
ಏಯ್
ಹಾ ತಂದಿಡ್ತೇನೆ,
ಬಾ ಅಂತ ಹೇಳಿದ್ದು.
ಗೊತ್ತಾಯ್ತು, ನಂಗೆ ಇಡ್ತದೆ. ಹಾ ಓಯ್ ನೀವು ಬರ್ಬೇಕಂತೆ ಕೊನೆಗೆ. ನಾ ಅದಕ್ಕೆ ದೂ ಅವ್ರಿಗೆ ಸಿಟ್ಟು ಬಂತ ನಾ ದೂರ ನಿಂತ್ಕೊಳ್ಳೋದು, ತೆಗೆದು ಕಾಲ ಮೇಲೆ ಹೊತ್ತಕೋದವರು ಅದೆಲ್ಲ ಮರ್ಯಾದ.
ಏಕೆ? ಹೌದಾ?
ನಂಗೆ ಆಶ್ಚರ್ಯ ನೋಡಿ, ಕೌರವ ಹೇಳ್ದ ನೀನೇ ಬಂದು ಹೇಳಿ ಹೋಗಿದ್ದೆ, ನಾನು ಅಲ್ಲಿ ಹೋಗ್ಲಿಲ್ಲ, ಮತ್ತಾರು ಹೇಳಿದ್ದಾಗಿದ್ರೆ ಅವನಿಗೆ?
ಹಾಂ ಹಾಂ ಹಾಂ. ಮಾಯಾದೂತ ನಿನ್ನಂಥವನನ್ನೇ ಸೃಷ್ಟಿ ಮಾಡಿ ಕಳಿಸಿದ್ದು ಅದು.
ಯಾಕೆ ಅವ್ರೆ ನನ್ನ ಮನೆ ತ್ಯಾಗಿದ್ರಿ ನೀವು, ನನ್ನಂಥವನ್ನೇ ಸೃಷ್ಟಿ ಮಾಡಿ ಕಳಿಸಿದ್ರ.
ಏನಾಯ್ತಾ? ಹಾಂ ಹಾಂ,
ಅವ ಅಲ್ಲಿ ಹೋದವ ನಮ್ಮನೆ ಹೋಗ್ಬಿಟ್ರಿ ಅಂತ ಬೀಳುದ. ನನ್ನ ಗ್ರಾಚಾರಕ್ಕೆ ನಾನೇ ಮಧ್ಯರಾತ್ರಿ ಹೋದ್ರೆ ನನ್ನ ಹೆಂಡತಿ ಗೊತ್ತಾಗೋದಿಲ್ಲ ಒಂದ್ಸರ್ತಿ. ಯಾರು ನೀವು ಕೇಳಿದ್ರು ಕೇಳ್ತದೆ ಪಾಪದವಳು. ಈ ಅಂತ ಕಥೆ ಮಾರ್ರ.
ಬೇಸರ ಮಾಡ್ಕೊಳ್ಬೇಡ.
ಹಾ
ಮಾಯಾ ಕೌರವರನ್ನು ದೂತನನ್ನು ಸೃಷ್ಟಿಸಿ ಕಳುಹಿಸಿದ್ದು ಈ ಕಾರ್ಯಕ್ಕೆ ಮಾತ್ರ.
ಹಾ
ಮತ್ತೆ ಆ ರೀತಿಯಾಗಿ ಮಾಯ ಮಾಡಿ ಕಳಿಸುವುದಿದ್ರೆ ಆ ನಿಮ್ಮ ಮನೆಗೆ ನಾನು ಹಾಗೆ ಮಾಡುವುದಿಲ್ಲ.
ಹಾ ನೀವೇ ಹೋಗ್ತೀರಾ ಏನು ಮತ್ತೆ?
ಅಲ್ಲ ಕೇಳಿದೆ ಅಂದ್ರೆ ನೀನು ಬೇರೆ ಕಳಿಸಿದ್ರೆ ನಾನೇ ಹೋಗ್ತೇನೆ ಆಯ್ತು. ಪರಮಾತ್ಮ, ನಿನ್ನ ಲೀಲೆ ಏನೆಂಬುದು ನಮಗೆ ಗೊತ್ತುಂಟು.
ಹಾ ಸರಿ.
ನಿನ್ನ ಎಣಿಕೆಯಂತೆ ಆಗ್ಬೇಕು ಬಿಟ್ಟರೆ ಬೇರೆ ಬೇರೆಯವರ ಎಣಿಕೆಯಂತೆ ಯಾವುದೂ ಆಗುವುದಿಲ್ಲ, ಹೌದಲ್ಲ?
ಹ್ಮ್ ಹ್ಮ್ ಎನ್ನುವುದಕ್ಕೆ ಕನಕಾಂಗಿ ಕಲ್ಯಾಣವೇ ಸಾಕ್ಷಿ.
ಎಲ್ಲವೂ ನಿನ್ನ ಸಂಕಲ್ಪ ಅಲ್ವಾ?
ಜೊತೆಗೆ ಅಣ್ಣನ ವಿಷಯದಲ್ಲಲ್ವ, ಶೀಘ್ರ ಕೋಪಿಯೇ ವಿನಃ ದೀರ್ಘದ್ವೇಷಿ ಅಲ್ವೇ ಅಲ್ಲ.
ಹಾ ಹಾ ಸಂಜೆ ಸರಿ ಆಗ್ತಾರೆ ಅವರು.
ಅವನನ್ನ ಸಮಾಧಾನಪಡಿಸುವ ದಾರಿ ನನಗೆ ಗೊತ್ತುಂಟು.
ಹಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನೀನು.
ಹ್ಮ್
ಕೃಷ್ಣ, ಮುಕುಂದ, ಮುರಾರಿ, ಜನಾರ್ದನ, ಕೇಶವ, ಅಚ್ಯುತ, ಗೋವಿಂದ, ಗೋಪಾಲ, ವಾಸುದೇವ, ಶ್ರೀಹರಿ, ಗೋವಿಂದ ಗೋವಿಂದ
ಲೋಕ ಸಮಸ್ತ ಸುಖಿನೋ ಭವಂತು.
ಏನೋ ಭವಂತು.
ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ದೀನಬಂಧು ಭವನಾನನ ಸನ್ನುತನ ಬಾಂಧವ ತಾತ್ರಿಯತ್ವನಿಂದ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.